ಅದ ನೀವು ಯಾಕ ಊಟಕ್ಕೆ ಬರ್ಲಿಲ್ಲ ಇಬ್ರು ಅಂತ ಕೇಳಕ್ ಬಂದ್ ನಾನು. ಅಲ್ಲೆಲ್ಲರೂ ಕಾಯಕತ್ತಾರ ನಿಮ್ಮ ಸಂಬಂಧ. ಬರ್ರಿ. ಅವ ಮಕ್ಕೊಂಬಿಟ್ಟಾನಲ್ಲ. ಚಿರು, ಚಿರುಪುಟ, ಚಿರು.
ಅದ್ಗೆಮ್ಮ ಅದ್ಗೆಮ್ಮ ತಡೀರಿ, ಚಿರು ಉಂಡನ್ರಿ, ನಾವಿಬ್ರು ಉಂಡಿವಿ. ಇದ ಒಂದ ದರಿದ್ರ ಹೆಣ್ಣು ಉಂಡಿಲ್ಲ.
ಏನ್ ಹೇಳಕತ್ತೀರಿ ನೀವು ಜಗದೀಶಣ್ಣ? ನೀವು ಉಂಡೀರಾ?
ಅಯ್ಯೋ, ಅದ್ರಾಗ ಏನ್ ತಪ್ಪೈತಕ್ಕ? ನಮ್ಮ ಮನ್ಯಾಗ ನಾವು ಉಂಡ್ರೆ ಹಂಗೆ ಕೇಳಕತ್ತಿ ನೀನು. ಅಲ್ಲಕ್ಕ, ನಮ್ದು ಪಾಪ ಚಿರು ಹೊಟ್ಟೆ ಸತನ್ನ ಉಣ್ಸಕತ್ತಿದ್ದೆ. ಆಮೇಲೆ ಅದ ಸ್ವಲ್ಪ ಭಾಳ ಹಠ ಒಂದ್ ಕಲ್ತಾರ ಇಬ್ರು. ಈಗ ನೋಡಿ, ಈಗ ನಿನ್ ಜೊತೆಗೆ ಊಟ ಮಾಡ್ತೀನಿ, ನೀನ ಊಟ ಮಾಡಿಸ್ಬೇಕು ಅಂತ ಕೂತಾಳ ಈಕೆ. ಹಿಂಗ್ ಹಠ ಮಾಡಕತ್ರ ನಾಳೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಂಗಿಲ್ಲಲ್ಲ. ಆ ಕಾರಣಕ್ಕೆ ಹಂಗ ಮ್, ಬಡ ಬಡ ನಾವು ಇಲ್ಲೇ ಒಳಗ ಬಂದು ಊಟ ಮಾಡಿದ್ವಿ. ಆ ಅತ್ತಿಯರಿಗೆ ಮಾವರಿಗೆ ಹೇಳಕ್ ಹೋಗ್ಬೇಡ, ಆ, ಊಟ ಒಲ್ಲೆ ಅಂತ ಹೇಳು. ಅತ್ತಿಯರ್ ಮಾವ್ರು ಬಂದು ಕೇಳಿದಾಗ ಊಟ ಮಾಡಿಲ್ಲ, ಬೇಡ, ಸಂಜೆ ಮುಂದೆ ತಿಂದಿದ್ದು ಡೈಜೆಷನ್ ಆಗಿಲ್ಲ ಅಂತ ಹೇಳಿವಿ. ನೀನು ಹಂಗ ಹೇಳ ಪ್ಲೀಸ್.
ಹೌದ್ರಿ ಅದ್ಗೆಮ್ಮ. ಆಮೇಲೆ ಮಾತಾಡೋದು ಅಷ್ಟ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಹಾಕಿವಲ್ರಿ ನಮ್ಮ ಗೊಂಬೆನ. ಮಾತಾಡೋದೆಲ್ಲ ನಿಮ್ಮಂಗ ಮಾತಾಡ್ತಾಳ, ಆಮೇಲೆ ನಿಮ್ಮಂಗ ಅರ್ಥ ಇಲ್ಲಾರ್ದ ಥರ ಉತ್ತರ ಕೊಡ್ತಾಳ. ಏನಾರ ಕೇಳಿದ್ರೆ ಅಡ್ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಕ್ ಹತ್ಬಿಟ್ಟಾಳ. ಹಂಗೆಲ್ಲ ಹಳ್ಳಿ ಥರ ಬಿಹೇವ್ ಮಾಡಿದ್ರ ಸ್ಕೂಲ್ನಾಗ ಇಂಟರ್ನ್ಯಾಷನಲ್ ಸ್ಕೂಲ್ ನೋಡ್ರಿ, ಸ್ವಲ್ಪ ಕಷ್ಟ ಆಗತ್ರಿ ಅದ್ಗೆಮ್ಮ. ಅದಕ್ಕೆ ಒಂದ್ ಸ್ವಲ್ಪ ನಿಮ್ಮಿಂದ ದೂರ ಇರ್ಲಿ ಹುಡುಗರು ಅಂತ. ಆ, ಊಟ ಮಾಡೋ ಮುಂದಾಗ ಹೋಮ್ವರ್ಕ್ ಮಾಡಿಸೋದು ಅದೆಲ್ಲ ಇನ್ನ ಊಟ ಮಾಡಿಸೋದು ನೀವು ಮಾಡಕ್ ಹೋಗ್ಬ್ಯಾಡ್ರಿ. ಹಾ, ನಾ ಎಲ್ಲ ಊಟ ಮಾಡಿಸ್ತೀವಿ ಅವ್ರಿಬ್ರಿಗೂ. ಆಮೇಲೆ ಬಂದು ನಿಮ್ಮ ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ. ಇವತ್ತಂತರೂ ಅವ್ರ ಕಾಟಕ್ಕ ಹಠ ಮಾಡಿದ್ರು ಅಂತ ನಾವು ಉಂಡೀವಿ ಅವ್ರ ಜೊತೆಗೆ. ನಾಳೆಯಿಂದ ಹಂಗಾಗಲ್ಲ. ಹಾ, ಹೋಗ್ಬೋದು ನೀವು.
ಸರಿ ಆಯ್ತು. ಹ್ಮ್, ಮತ್ತೆ ಗೊಂಬೆ ಊಟ ಮಾಡಿಲ್ಲ ಅಂದ್ರಲ್ಲ, ಹಾಕೊಂಬಂದ್ ಕೊಳ್ಳೇನ? ದೊಡ್ಡಮ್ಮ, ನಂಗ್ ನೀನ ಊಟ ಮಾಡ್ಸು ಅಂದ್ರಷ್ಟೇ ಊಟ ಮಾಡ್ತೀನಿ ನಾನು.
ಲೇ, ನಿನಗ್ ಬೀಳ್ತಾವ್ದಿಯಾ ಈಗ? ಇಲ್ಲಡಿಲ್ಲ, ಚಪ್ ಚಪ್ಲಿ ಹೊಡಿತೀನ ನಿನಗೀಗ.
<laughs> ಹ್ಮ್, ಅಂದಂಗ ಜಗದೀಶಣ್ಣ, ಆ, ಈಗ ಸುಮಂಗ್ಲ ಚಪ್ ಚಪ್ಲಿ ಹೊಡಿತೀನಿ ಅಂದ್ಲು. ಅಂಥವೆಲ್ಲ ನಾ ಮಾತಾಡಲ್ಲ. ಮಾತಾಡದ ಸುಮಂಗ್ಲ ಅದನ್ನ ಯಾಕೆ ಮಾತಾಡ್ತಾರ? ನಾ ಮಾತಾಡ್ದಂಗ ಮಾತಾಡೋ ಮಾತಲ್ಲವು. ಸರಿ, ನಾ ಬರ್ತೀನಿ. ಹುಷಾರಾಗಿರಿ, ಊಟ ಮಾಡ್ರಿ.
ನಾ ಮಾತಾಡ ಮಾತಂತ. ಲೇ, ನೀ ಯಾವಾಗ್ಲೇ ಚಪ್ ಚಪ್ಲಿ ಹೊಡಿತೀನಿ ಅಂತ ಯಾರು ಹೇಳಕ್ ಹೋಗಿದ್ಲಿ ನೀನದ್ಯಾ? ಆ
ನಿನಗ ಮಕ್ಕಳ ಕಡೆ ಎಲ್ಲಿರ್ತಿತ್ತು ನಿನಗ ಗಮನ? ಆ ಎಲ್ಲಿರ್ತಿತ್ತು ನಿನಗ? ನಾನು ಒಂದ್ ಎಷ್ಟೋ ಸರಿ ಕೇಳಿನಿ, ಆಕಿ ಅವ್ರ ಅಣ್ಣನ ಜೊತೆ ಚಿರು ಜೊತೆ ಆಟ ಆಡಂದಾಗ ನಾ ಚಪ್ಪಲಿ ಹೊಡಿತೀನಿ, ಆಮೇಲೆ ಕೆರ ಇಡ್ತೀನಿ ಬಾಯಾಗ, ಇಂಥವೆಲ್ಲ ಮಾತಾಡೋಳ. ಅದನ್ನ ಅವ್ರು ಅವ್ರ ಮಿಸ್ ಹೇಳ್ ಕಳ್ಸಿರೋದು ಈಗ ನಾ- ನನಗ. ಅರ್ಥ ಆತ ನಿನಗ?
ರೀ, ಹಿಂಗೆಲ್ಲ ಆದ್ರೆ ಇದು ಬಗ್ಗೆ ಹರಿಯಲ್ಲ. ಇವ್ರಿಬ್ಬರನ್ನು ಹಾಸ್ಟ್ಲಿಗೆ ಹಾಕ್ಬಿಡೋಣ. ಹೆಂಗೂ ಯಾವ್ಯಾವ ಚ ಚಲೋವೆಲ್ಲ ಇರ್ತಾವು ಸ್ಕೂಲ್ದವೆಲ್ಲ, ಇಂಟರ್ನ್ಯಾಷನಲ್ ಸ್ಕೂಲ್ಸು, ಅಲ್ಲೇ ಎಲ್ಲರೂ ಹಾಕ್ಬಿಡೋಣ. ಒಂದು ಪಿ ಯು ಸಿ ಮುಗಿಯೋವರೆಗೂ ನಮ್ಮ ಮನೆಗೆ ಬರಬಾರ್ದು ಇವ್ರು, ಆ ಥರ ಮಾಡೋಣ ಇವ್ರಿಗೆ. ಅಷ್ಟು ಮಾಡೋಣ.
ಹೆಂಗೂ ಬಳ್ಳಾರ್ಯಾಗ ಒಂದು ಸ್ಕೂಲ್ ಐತಂತ, ಆ ಸ್ಕೂಲಿಗೆ ಹಾಕಿ ಬಂದ್ಬಿಡೋಣ. ಹತ್ರನೂ ಆಗಲ್ಲ ಇವ್ರಿಗೆ, ಹಗ್ಲಮ್ಗಳ ಹಗ್ಲಮ್ಗಳ ನಾವು ಹೋಗೋಕ್ಕೂ ಆಗಲ್ಲ. ಅದು ಒಳ್ಳೇದೈತಿ. ಇದು ಒಂದು ವರ್ಷ ಹೆಂಗೋ ಕಲೀಲಿ. ಈಗ ಹೆಂಗೋ ಆರು ತಿಂಗಳು ಆಗೋಗೈತಿ, ಇನ್ನು ಆರು ತಿಂಗಳು ಈಕಿದು ತಡ್ಕೋಬೇಕಲ್ಲ ಪ್ರತಿಬಂಧ ಕಾಟನ. ಇಲ್ಲ ಅಂದ್ರೆ ನಾವಿಬ್ರು ಎಲ್ಲರೂ ಬೇರೆ ಮನೆ ಮಾಡಿ ಊರಿಗೆ ಹೋಗ್ಬಿಡೋಣ, ಅಷ್ಟೇ ಮಾಡೋಣ ರೀ. ರೀ ಹೆಂಗಾರು ಮಾಡ್ರಿ. ಅದು ಈಗ ಶಾರದಾ ಇಂಟರ್ನ್ಯಾಷನಲ್ ಒಂದು ಐತಂತಲ್ಲ, ಎಲ್ಲ ಹಾಸ್ಟೆಲ್ ಇರೋದು ಬಳ್ಳಾರ್ಯಾಗ, ಅದಕ್ಕೆ ಏನಾರ ಶಿಫ್ಟ್ ಮಾಡೋಕ್ಕಾಗತ್ತಾ ಒಂಚೂರು ಕೇಳಿ ನೋಡ್ರಿ. ಹೆಂಗೂ ಸಿಕ್ಸ್ ಮಂತ್ಸ್ ಎಕ್ಸಾಮ್ ಇದಾವಲ್ಲ ರೀ.
ನೀನೇನ್ ತಿಳಿದ್ ಮಾತಾಡ್ತೀಯ ತಿಳಿದ ಮಾತಾಡ್ತೀಯ ಸುಮಂಗ್ಲ? ಹಿಂಗೆಲ್ಲ ಹೇಳಿದ್ರೆ ಅಪ್ಪ ಒಪ್ಕೋತ ನಾನು. ಅವ್ರು ಏನ್ ಹೇಳ್ತಾರೆ ಗೊತ್ತನು? ನಮ್ಮ ಮಕ್ಕಳು ನಮ್ಮ ಕಣ್ ಮುಂದೆ ಇರ್ಬೇಕು ಮೊದ್ಲು, ಅವ್ರಿಗೆ ಒಂದ್ ವಯಸ್ಸು ಅಂತ ಬರ್ಲಿ, ಅವ್ರ ಜವಾಬ್ದಾರಿ ಅವ್ರು ತಗೋತಾರ ಅಂತ ಕಳ್ಸು ಅಂತ ಹೇಳ್ತಾರ. ಇವ್ರು ಇನ್ನ ಈಗ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಓದಾರ, ಇವ್ರನ್ನ ಈಗ ಕಳಿಸ್ಬಿಡೋಣ.
ಹಂಗಂದ್ರ ನಾವು ಈ ಜನ್ಮದಾಗ ಬ್ಯಾರೆ ಹಂಗಿಲ್ಲ. ಈಗ ಇವ್ರಿಬ್ರು ಹಾಸ್ಟ್ಲಿಗೆ ಹಾಕೋಣ, ಆಮೇಲೆ ಇವು ಬಿಟ್ಟಿರೋಕ್ಕಾಗಲ್ಲ ಅಂತ ಖ್ಯಾತಿ ತೆಗಿತಾವು. ಅವಾಗ ನಾವು ಹೇಳಿ ನಾನು ನೀವು ಅಲ್ಲೇ ಬಳ್ಳಾರ್ಯಾಗ ಹೆಂಗ ಮನಿ ಮಾಡ್ಕೊಂಡು ಇರ್ಬೋದು ರೀ, ಚಂದ ಇರ್ಬೋದ್ರಿ.
ಆಮೇಲೆ ಇಲ್ಲಿದೆಲ್ಲ ಹೊಲದ ಆದಾಯ ಬರುತ್ತಲ್ಲ, ಅದನ್ನೆಲ್ಲ ಪ್ರಸಾದನ ತಗೊಂಡು ಹೋಗ್ಲಿ, ಅಪ್ಪ ಎಲ್ಲ ಲೆಕ್ಕ ಇಟ್ಕೊಳ್ಳಿ, ಅಪ್ಪಗೆಲ್ಲ ಗೊತ್ತಾಗ್ಲಿ. ಆಮೇಲೆ ಬಾಯಿಗೆ ಹೊಟ್ಟಿಗೆ ಏನ್ ತಿನ್ನಣ, ಮಣ್ಣ ಕಡನ? ಏನು ಮಾತಾಡ್ತೀಯ ನೀನ?
ಮತ್ತಿಲ್ಲ ಅಂದ್ರೆ ಹುಡುಗರು ದಾರಿ ಹತ್ತಲ್ರಿ. ನೋಡ್ರಿ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಈ ಸ್ಕೂಲವ್ರ ಹತ್ರ ಮಾತಾಡಿ ಇವ್ರಿಬ್ಬರನ್ನು ಹಾಸ್ಟ್ಲಿಗೆ ಹಾಕೋ ವ್ಯವಸ್ಥೆ ಮಾಡ್ರಿ ಅಷ್ಟೇ. ಮುಚ್ಚು ಬಾಯಿ, ಅಣ್ಣ ಮಕ್ಕೊಂಡಾನ, ಚಪ್ ಚಪ್ಪಲಿ ಹೊಡಿತಿ ನೋಡು.
ಈಗರ ಹೇಳಿನಿ ಚಪ್ ಚಪ್ಲಿ ಹೊಡಿತೀನಿ ಅನ್ಬೇಡ ಅಂತಂದು ಮತ್ತೆ ಅದನ್ನ ಹೋತೇನು? ನಾ ಸುಮ್ನೆ ಮಾಡ್ತೀನಿ, ನೀ ಸುಮ್ನಿರು. ಹಾಸ್ಟ್ಲಿಗೆ ಇಷ್ಟಿಗೆಲ್ಲ ಏನ್ ಬೇಡ, ಸುಮ್ನಿರು ಸುಮ್ನಿರು. ಹ್ಮ್ ಹ್ಮ್
ಹ್ಮ್ ಸರಿ ಆಯ್ತು, ಯಾ ಹಾಸ್ಟ್ಲಿಗೆ ಹೋಗ್ಬೇಡ, ಇಲ್ಲೇ ಮಾರಾಣಿ ಥರ ಆಕಿ ಚಾಕ್ರಿ ಮಾಡುವಂತೆ ಅಂತ ಆಕಿ. ಆ ಈಗ ಹೋಗಿ ತಿಂದ್ ಬಾ ಏನಾರ.
ನಂಗೆ ದೊಡ್ಡಮ್ಮ ಊಟ ಮಾಡಿದ್ರೆ ತಿಂತೀನಿ ನಾನು.
ರೀ ಆಕಿನ ಕೈ ಬಿಡ್ರಿ, ಹೊಟ್ಟೆ ಕಿಸಿತಂದ್ರ ಜಕ್ಕಸ್ತ ತಾನ ಬಂದು ತಿಂತಾಳ, ಕೈ ಬಿಟ್ಬಿಡ್ರಿ. ದೊಡ್ಡಮ್ಮ ದೊಡ್ಡಮ್ಮ ಹಾಕ್ರಿ ಬಾಗ್ಲು, ಮಲಗ ನಾವು.
ಹಂಗ ಹಠ ಮಾಡ್ಬಾರ್ದು ದಿಯಾ, ಊಟ ಮಾಡು ಬಾ ಅಮ್ಮ ಗೊಂಬೆ.
ಹಂಗೆಲ್ಲ ಹೇಳಿದ್ರೆ ಕೇಳಿದ್ರ ಆಕಿ ನಿಮ್ಮ ಮಗಳ ಅಲ್ಲಕಿ.
ಆಯ್ತು ಸುಮ್ನಿರು. ಹುಡುಗರು ಮೊದ್ಲು ನಾವು ಅವ್ರ ಕೈಯಾಗ ಬಿಡಬಾರ್ದಾಗಿತ್ತು. ಈಗ ಬಿಟ್ಟ ಮೇಲೆ ವಾಪಸ್ ನಮ್ಮ ಹತ್ರ ಬರ್ರಿ, ನಾವ್ ಹೇಳ್ದಂಗ್ ಕೇಳ್ರಿ, ನಾವು ನಿಮ್ಮ ಅಪ್ಪ ಅಮ್ಮ ಅಂದ್ರೆ ಕೇಳಂಗಿಲ್ಲ. ಮೊದ್ಲೆಲ್ಲ ನೀನು ಮೊಬೈಲ್ ನೋಡ್ಕೊಂಡು ಕುಂದಿರ್ತಿದ್ದಿ, ರೀಲ್ಸ್ ನೋಡ್ಕೊಂಡು. ಅವಾಗ ಹೋಮ್ವರ್ಕ್ ಇಂದ ಹಿಡಿದು ಊಟದಿಂದ ಹಿಡಿದು ಎಲ್ಲಾನು ಆಕೆ ಮಾಡಿಸ್ತಿದ್ಲು. ಮತ್ತೆ ಆಕಿ ಮ್ಯಾಗ ಡಿಪೆಂಡ್ ಆಗ್ಯಾವ ಎರಡು ಹುಡುಗರು. ಈಗ ಒಮ್ಮಿದ ಮಗ್ಳೆ ನೀನು ಇಲ್ದೇ ಇರೋ ಪ್ರೀತಿ ಎಲ್ಲ ತೋರ್ಸಿದ್ರ ಒಪ್ತಾವ ನಾವು?
ಹ್ಮ್ ನೀವ ಕುತ್ಕೊಂಡು ಆಡ್ಕೋತೀರಾ? ಆಡ್ಕೊಳ್ರಿ ಆಡ್ಕೊಳ್ರಿ, ಇನ್ನೇನೈತಿ ನೋಡುದಿಯಾ. ಇವತ್ತು ಲಾಸ್ಟು ಹೇಳ್ತೀನಿ ಕೇಳು, ಇವತ್ತಿಂದ ನೀನು ನೀನಾಗಿನೇ ಊಟ ಮಾಡ್ಬೇಕು ರಾತ್ರಿ. ಆಮೇಲೆ ಊಟ ಒಬ್ಬಳೇ ಮಾಡೋದು ರೂಢಿ ಮಾಡ್ಕೊ. ಹಾಸ್ಟ್ಲಿಗೆಲ್ಲ ಹಾಕಿದ್ರ ಅಲ್ಲೆಲ್ಲ ಯಾರು ಬರಲ್ಲ ನಿಂಗೆ ತಿನ್ಸಕ.
ಏ ಮಮ್ಮಿ, ನಿನಗ ಹಾಸ್ಟ್ಲಿಗೆಲ್ಲ ನಾ ಹೋಗಲ್ಲ ಅಂತ ಹೇಳಿನಲ್ಲ, ಮತ್ತೆ ಹಾಸ್ಟ್ಲಿಗೆ ಕಳಿಸ್ತೀನಿ ನನ್ನ?
ಬಜಾರಿ ಬಜಾರಿ.
ನಿನ್ ಮಗಳಲ್ಲ, ಎಷ್ಟೇ ಆಗ್ಲಿ ಬಜಾರಿನ ಇರ್ತಾಳ ಮತ್ತ. ಏ ನಾನೇನ್ ಪ್ರತಿಭಾ ದೊಡ್ಡಮ್ಮನ್ ಮಗಳೇನ? ಅವ್ರ ಹಂಗ್ ಸಾಫ್ಟ್ ಇರಕ ನಿನ್ ಮಗಳು ನಾನು ಬಜಾರಿನ ಮತ್ತ.
ನಿನ್ನ
ನಾನೇನು ಮಾಡಕ್ಕಾಗಲ್ಲ, ನಾನು ಯಾವ ಹಾಸ್ಟ್ಲಿಗೂ ಹೋಗಲ್ಲ. ಇರು, ಅಜ್ಜಿಗೆ ಹೇಳ್ತೀನಿ, ಐತಿ ನಿನಗೆ. ಅಜ್ಜಿ ಕೇಳಿ ಬಯಸ್ಲಿಲ್ಲ ನೋಡ್ತಿರು, ನಾನು ಗೊಂಬೆನೇ ಅಲ್ಲ.
ನಿಂತ್ಕೊಳ್ಳಲೇ ಲೇ ದಿಯಾ, ನೀವೇನ್ರಿ ಕರ್ಕೊಂಬೋರಕಿನ್ ಹೋಗಿ.
ದಿಯೋ ದಿಯೋ, ತಾಯಿ ತಕ್ಕ ಮಗಳು, ಮೊಂಡ ಅಂದ್ರೆ ಮೊಂಡ.
ಹ್ಮ್ ಮಾತಾಡೀಗ. ಅಮ್ಮ ಬಂದ್ ನೋಡು. ಅಮ್ಮ ನೋಡು, ಅವ್ವ ನನ್ನೇನ ಹಾಸ್ಟ್ಲಿಗೆ ಕಳಿಸ್ತಾರಂತ ನೋಡು. ಕಮಾನ್ ಕಮಾನ್ ಮಾತಾಡು, ಯಾಕೆ ಸುಮ್ಮನೆ ಕೂತ್ಕೊಂಡಿ? ಮಾತಾಡೀಗ. ಅಮ್ಮ ಬಂದ ನೋಡು, ಮಾತಾಡು.
ಸುಮಂಗ್ಲಿ, ಏನ್ ಹೇಳಕತ್ತಾಳ ನಿನ್ ಮಗಳು? ಹಾಸ್ಲಿಗೆ ಹಾಕ್ತಿ ಆಕಿನ್ನ? ಆ ಏನೇನ ಎಬ್ಬಿಸ್ಬಿಟ್ಟಳ. ನಾನು ಕುಂದಿಸ್ಕೊಡಲ್ಲ ನಿಂದ್ರಿಸ್ಕೊಡಲ್ಲ, ಉಣ್ಣಾಕ ಕುಂತಿ ನೋಡ್ ನಾನು. ನೀವಂತ್ರ ಊಟ ಬೇಡ ಅಂದ್ರಿ, ನನ್ ಏನ್ ಹಂಗ ಉಣ್ಣಾಕ ಕೊಡವಳ್ಳ. ಕೆಳ ಕುಂದ್ರಕ್ ನಾನಾ ಮೊದ್ಲ ಹರ್ಸಾಸ ಪಡಕತ್ತೀನಿ, ಏನ ಕಾಲ್ ಬರುದಿಲ್ಲ ಕೆಳ ಕುಂದ್ರಕ. ಅಂತಾದ್ರಾಗ ಕುಂತಾಕಿ ನಿಮಿಷ ಕರ್ಕೊಂಬಂದಾಳ ನಿನ್ ಮಗಳು. ಹಾಸ್ಟ್ಲಿಗೆ ಹಾಕ್ತಾಳಂತ ನಮ್ಮ ಮಮ್ಮಿ ನನ್ನ ಹೇಳ್ಬಾಕಿನ ಅಂತ ಕರ್ಕೊಂಬಂದಾಳ. ಆಕಿ ಯಾಕ ಹಾಸ್ಟ್ಲಿಗೆ ಹಾಕತ್ತಿ ನೀನ? ಅಯ್ಯೋ ಅತ್ತೀರ, ಭಾಳ ಅಂದ್ರೆ ಭಾಳ ಹಠ ಮಾಡಕತ್ಬಿಟ್ಟಾಳ್ರಿ ಇತ್ತೀಚೆಗಂಕ್ರ. ಮತ್ತೆ ಏನ್ ಮಾಡ್ಬೇಕ್ರಿ ಈಕಿನ್ ಹೆಂಗ ಊಟ ಮಾಡಂತಂದ್ ಹೇಳ್ಬೇಕು. ಹ್ಮ್ ಅಂದಿದ್ದಂತ್ರು ಕರೀರಿ, ಮತ್ತ ಹಿಂಗ ಹಠ ಮಾಡಿದ್ರೆ ಹೆಂಗ್ರಿ ಅತ್ತೀರ? ನೋಡ್ರಿ, ನಾ ಹೇಳಾಕತ್ತೀನಿ, ನೀನಾಗೆ ಊಟ ಮಾಡೋದ್ ಕಲಿಬೇಕವ, ನೀನು ದೊಡಮ್ಮ ದೊಡಮ್ಮ ಅನ್ಬಾರ್ದು ಅಂತೇಳಿ. ಇಲ್ಲ, ನಮ್ಮ ಪ್ರತಿಭಾ ದೊಡ್ಡಮ್ಮ ಊಟ ಮಾಡಿಸಿದ್ರೆ ಊಟ ಮಾಡ್ತೀನಿ ಅಂತಾಳ. ಅದ್ರಾಗ ಏನ್ ತಪ್ಪೈತ್ ಬಿಡ, ಮಾಡಿಸ್ತಾಳ. ಇಷ್ಟು ವರ್ಷನೂ ನೀ ಮಾಡ್ಸಿದಿ, ಈಗೇನ್ ಆಕಿ ಮಾಡ್ಸಿದ್ರೆ ಮಾಡ್ಸೋಳಕ್ ಬಿಡು.
ಏ ಅಜ್ಜಿ ಕೇಳಿಲ್ಲ ನೀನು?
ಎಲಾ ಕುಳ್ಳಿ ನನಗ ಏ ಅಜ್ಜಿ ಅಂತೀಯ ಯಾಕಲೇ? ನೋಡ್ರಿ ನೋಡ್ರಿ, ಹಿಂಗ ಹಿಂಗ ಎದ್ರೆದ್ರ ಮಾತಾಡೋದಕ್ಕ ಎಲ್ಲಾನು ಪ್ರತಿಭಕ್ಕ ಮಾಡ್ದಂಗ ಮಾಡ್ತಾಳ್ರಿ. ಅದಕ್ಕ ಬಾಡ ಹಾಸ್ಲಿಗೆ ಹಾಕ್ತೀವಿ ಅಂತ ಹೇಳಿದ್ದಕ್ಕಿಗೆ.
ಇಲ್ಲಿ ಕೇಳಮ್ಮ ನೀ ಫಸ್ಟ್.
ಆಯ್ತು ಹೇಳು. ನೀನು ದೊಡ್ಡರು ಸಣ್ಣರು ಅನ್ನೋ ಗೌರವ ಇಲ್ದ ಹಿಂಗ್ ಮಾತಾಡಿದೆ ಅಂದ್ರೆ ಖರೇನ ನಾನ ಹಾಸ್ಲಿಗೆ ಬಿಟ್ಟು ಬರ್ತೀನ ಅಂತೀಯ ನಿನ್ನ? ಹೇಳು, ಏನ್ ವಿಷಯ?
ನಂಗ ದಿನ ರಾತ್ರಿ ಊಟ ಮಾಡಿಸ್ತಿದ್ದಿದ್ದು ದೊಡ್ಡಮ್ಮ. ಯಾರ್ ದೊಡ್ಡಮ್ಮ ಹೇಳು? ಪ್ರತಿಭಾ ದೊಡ್ಡಮ್ಮ. ಆಮೇಲೆ ಬೆಳಗ್ಗೆ ನಂಗೆ ರೆಡಿ ಮಾಡ್ತಿದ್ದಿದ್ದು ಯಾರು ಹೇಳು? ಪ್ರತಿಭಾ ದೊಡ್ಡಮ್ಮ. ಅವ್ವ ಏನು ಮಾಡ್ತಿದ್ದಿಲ್ಲ, ಅವ್ವ ನಂಗೆ ಬರೀ ಬೈಯೋದ್ ಮಾಡ್ತಿದ್ಲು, ನೀ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತಿ ಅಂತ. ನನ್ನ ಅಣ್ಣನ್ನ ಎಲ್ಲ ರೆಡಿ ಮಾಡ್ತಿದ್ದಿದ್ದು ದೊಡ್ಡಮ್ಮನೇ. ಅಡಿಗೆ ಮಾಡಿ ನಮ್ಗೆ ಬಾಕ್ಸ್ ಕಟ್ ಕೊಡ್ತಿದ್ದನು ದೊಡ್ಡಮ್ಮನೇ.
ನೋಡ್ರಿ ಅತ್ತಿಯ, ನೋಡ್ರಿ, ಸುಳ್ಳು ಹೇಳೋದ್ ಬರ ಕಲ್ತಾಳ. ಮತ್ತ ಇನ್ನ ಆಕಿ ಜೊತೆಗೆ ಪ್ರತಿಭಾಕನ್ ಜೊತೆಗೆ ಇದ್ರೆ ಇನ್ನೊಂಚೂರು ಎಲ್ಲ ಕೆಟ್ಟ ಕೆರ ಹಿಡಿತಾಳ್ರಿ. ನಾನಂತರೂ ತಯಾರಿಲ್ಲ, ನಾ ಅದಕ್ಕ ಡಿಸೈಡ್ ಮಾಡೀನಿ, ಈಕಿನ ಹಾಸ್ಲಿಗೆ ಹಾಕ್ತೇನ್ರಿ. ಸುಳ್ಳಲ್ರಿ, ಮತ್ತ ಖರೇನ ಹಾಸ್ಲಿಗೆ ಹಾಕ್ತೇನೆ.
ಹಿಂಗ ನಮ್ಮವ್ವ ಹಠ ಮಾಡಿ ಹಾಸ್ಟ್ಲಿಗೆ ಹಾಕ್ತೀನಿ ಹಾಸ್ಟ್ಲಿಗೆ ಹಾಕ್ತೀನಿ ಅಂದ್ರೆ ನಾನಂತೂ ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತೀನಿ, ನಮ್ಮ ಮನ್ಯಾಗ ಇರಲ್ಲ.
ನೋಡ್ರಿ ನೋಡ್ರಿ, ಯಾರ ಕಲ್ಸಾಳ ನಂಗೆ ಹೆಂಗ್ ಹೆಂಗ್ ಮಾತಾಡ್ತಾಳ್ರಿ, ಉತ್ತರ ಕುತ್ರ ಹೆಂಗ್ ಕೊಡ್ತಾಳ ನೋಡ್ರಿ. ಆ ಈಕಿ ಯಾರ ಮೂರನೇ ಕ್ಲಾಸ್ ಹುಡುಗಿ ಅಂದ್ರೆ ಯಾರ ನಂಬ್ತಾರನ್ರಿ ಈಕಿನ?
ದಿಯಾ, ಹಂಗ ಮಾತಾಡ್ಬಾರ್ದಮ್ಮ. ಯಾಕೆ ನೀ ಸಣ್ಣಕ್ಕೆ ಹಿಂಗೆಲ್ಲ ಮಾತಾಡ್ದು ಕಲ್ತಿದಿ?
ಮತ್ತೆ ದೊಡ್ಡವರ ನೀವು ಸುಳ್ಳು ಹೇಳ್ಬೋದೇನ? ನೀವು ಸುಳ್ಳು ಹೇಳಿದ್ರೆ ನಡೀತೈತೇನ? ಅಮ್ಮ, ನಾನ್ ನಿಜ ಹೇಳಕತ್ತೀನಿ. ನಂಗ್ ದೊಡ್ಡಮ್ಮ ಊಟ ಮಾಡಿದ್ರೆ ಅಷ್ಟೇ ಊಟ ಮಾಡ್ತೀನಿ. ಅದಕ್ಕ ನಾ ಹೇಳೋ ಮಾತು ಕೇಳಲ್ಲ ಅಂತ ಎಲ್ಲ ದೊಡ್ಡಮ್ಮನ್ ತರ ಆಡ್ತೀನಂತ, ಅದಕ್ಕ ನನ್ನನ್ನ ಮನೆಯಿಂದ ಹೊರಗ್ ಹಾಕ್ತಾರಂತ ಹಾಸ್ಟ್ಲಿಗೆ ಕಳಿಸಿ.
ಅತ್ತಿಯರ, ನೀವಂತೂ ಅಡ್ಡ ಬರಕ್ ಹೋಗ್ಬೇಡ್ರಿ. ಮಾವಾರ್ಗೆ ಹೇಳ್ತೀವಿ ನಾವೆಲ್ಲ. ಈಕಿನ್ನ ನಾವು ಸಾಲಾಗ ಮಾತಾಡ್ ಬಂದು ಅವ್ರದ್ದು ಐತ್ರಿ ಶಾರದಾ ಇಂಟರ್ನ್ಯಾಷನಲ್ ಬಳ್ಳಾರ್ಯಾಗ ಒಂದು, ಅಲ್ಲಿಗೆ ಹಾಕ್ತೀವಿ ಈಕಿನ್ನ. ಅಲ್ಲೇ ಹೋಗಿರ್ವಳ್ಳಕ್ಕ. ತಾಯಿ ತಂದೆ ಇಲ್ದ ಒಬ್ಬೇಕಿರ್ತಾಳ ನೋಡ್ರಿ, ಅವಾಗೆಲ್ಲ ಬಗ್ಗಿ ಬವು ಅಂತ ಮಾಡ್ಕೋತಾಳಲ್ಲ, ಅವಾಗ ಗೊತ್ತಾಗ್ತೈತೆ ಆಕಿಗೆ.
ಯವ್ವ, ಬೇಕಾಗಿಲ್ಲ ನನಗಿರವ ನಾಲ್ಕು ಮೊಮ್ಮಕ್ಕಳು, ಚಂದಾಗ ಇರ್ಲಿ ಕಣ್ಣು ಮುಂದ. ನಾನಂತೂ ಎಲ್ಲೂ ಕಳ್ಸೋದಿಲ್ಲ. ನೀ ಹೇಳಿ ಅಂತ ನಾನು ನಿಮ್ಮ ಮಾವ ಹೇಳಕ್ ಹೋಗಲ್ಲ. ಏನ್ ಅವಶ್ಯಕತೆ ಇಲ್ಲ. ನಿಮ್ಮ ಮಾವನು ಬೈತಾನ ನೋಡು, ನಮ್ಮ ಮಕ್ಳು ಇರುವಲ್ವ ಕಣ್ ಮುಂದ. ಏಯ್, ನೀ ಬಾರ, ನಾ ಉಣಿಸ್ತೀನಿ ಬಾರ ನಿನಗ.
ಅತ್ತಿಯರ, ಹಿಂಗ ಮಾಡಿದ್ರೆ ಹುಡುಗರು ಹಾಳಾಗ್ತಾರ್ರಿ. ನಾವು ಬೈಯಕತ್ತೀವಲ್ಲ ತಂದೆ ತಾಯಿ, ನೀವು ಬರ್ಬ್ಯಾಡ್ರಿ ನಡಕ.
ನೀನು ಒಳ್ಳೆ ತರ ಬೈಯಕತ್ತಿದ್ರ, ಒಳ್ಳೆ ವಿಚಾರಕ್ಕೆ ಬೈಯಕತ್ತಿದ್ರ ನಾವು ನಡಕ್ ಬರೋದಿಲ್ಲ. ಈ ತರ ವಿಷಯದಾಗ ನಾನು ಯಾವ್ದ ಕಾರಣಕ್ಕೂ ನಿನಗೆ ಎಂಟರ್ಟೈನ್ ಮಾಡಲ್ಲ. ನಿನ್ ಇಷ್ಟ. ನೀನೇನಾರ ಹಾಸ್ಟ್ಲಿಗೆ ಹೋಗ್ಬೇಕಂದ್ರ, ಆ, ಕಳ್ಸಬೇಕಂದ್ರ ಬೇಕಾದ್ರೆ ನಾವು ಸತ್ ಮ್ಯಾಗ ನೀ ಏನಾರ ಮಾಡಿ ನಿನ್ ಮಕ್ಕಳ ಜೊತೆಗೆ. ಈಗಂಕೂ ಇವ್ ನನ್ನ ಮೊಮ್ಮಕ್ಕಳು, ನಾ ಎಲ್ಲೂ ಕಳ್ಸೋದಿಲ್ಲ. ಹೋಗ್ ಬಂಗಾರಿ, ನೀ ಹೋಗಿ ಊಟ ಮಾಡು, ನಾನೆಲ್ಲ ಮಾತಾಡ್ತೀನಂತ ಅಜ್ಜನ ಜೊತೆಗೆ. ಹೋಗಮ್ಮ.
ರೀ ನೋಡ್ರಿ ನೋಡ್ರಿ, ಇಷ್ಟ ದಿನ ಈ ಪ್ರತಿಬಂಧ ಆತು, ಈಗ ಅತ್ತಿಯರು ಹಿಂಗ ಮಾಡಿದ್ರೆ ನಮ್ಮ ನನ್- ನಮ್ಮ ಮಕ್ಕಳ ಫ್ಯೂಚರ್ ಗತಿ ಏನ್ರಿ? ನಮ್ಮ ಮಕ್ಕಳ ಮಾತು ಕೇಳ್ತಾರ? ಯಪ್ಪಾ, ಇದಕ್ಕೆ ಹೆಂಗೀಗ? ಅರೇ, ನೀ- ನೀವೇನಾರ ಇಬ್ಬರನ್ನು ಹಾಸ್ಲಿ ಸೇರಿಸ್ಲಿಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೀನಿ ಇಬ್ಬರನ್ನು ಕರ್ಕೊಂಡು. ನೀವೇ ಏನಾರ ಮಾಡ್ಕೊಂಡು ಕೂತ್ಕೊಡ್ರಿ.
ಇದು ಒಳ್ಳೆ ಬಂಡ್ ಬಂತಲ್ಲಲೇ. ಬೆಳಕರ ಹರಿಲ್ ತಡಿ, ನೋಡೋಣ ಏನ್ ಮಾಡ್ಬೇಕಂತ ವಿಚಾರ ಮಾಡೋಣಂತ. ಇವನ ಅವನ.